ಕೆಲವೊಂದು ಕಡೆಯಿಂದ ಸೂಚನೆಗಳು ಬಂದಾಗ, ಕೆಲವೊಂದು ಕಡೆ ಸಹಮತಿ ಕೊಟ್ಟಾಗ ಅದು ಸರ್ವಾನುಮತದ ಆಯ್ಕೆ ಆಗುತ್ತೆ. ಇವತ್ತಾಗಿರ್ತಕ್ಕಂಥದ್ದು ಎಲ್ಲರ ಒಪ್ಪಿಗೆ ಮೇರೆಗೆ, ಎಲ್ಲರ ಸಹಮತದೊಂದಿಗೆ ಸಹಕಾರಿ ಕ್ಷೇತ್ರದಲ್ಲಿ ಅನುಭವ ಹೊಂದಿರತಕ್ಕಂಥ ಜೊಲ್ಲೆ ಅವರನ್ನು ಈ ಇವತ್ತಿನ ಸ್ಥಿತಿಯಲ್ಲಿ ಅಧ್ಯಕ್ಷರನ್ನು ಮಾಡಿದರೆ ಬ್ಯಾಂಕು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಜಿಲ್ಲೆಯ ಜನರ ನಿರೀಕ್ಷೆ ಹುಸಿ ಆಗಬಾರ್ದು, ಅದು ಸಸಿಯಾಗಿ ಬೆಳೆದು ನಿಲ್ಲಬೇಕು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ನಾವೆಲ್ಲರೂ ಸೇರಿಕೊಂಡು ಅವರನ್ನು ಅವಿರೋಧವಾಗಿ ಸೂಚಿಸಿದವರಿಗೆ ಅಭಿನಂದನೆಗಳು, ಅದಕ್ಕೆ ಸಹಮತ ಕೊಟ್ಟಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ಇದೊಂದು ಒಳ್ಳೆಯ ಬೆಳವಣಿಗೆ. ರಾಜ್ಯದಲ್ಲಿ ಇಪ್ಪತ್ತೊಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನಲ್ಲಿ ಒಂದು ಉತ್ತಮ ಬ್ಯಾಂಕ್ಗಳ ಸಾಲಿನಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಕೂಡ ಬಂದಿದೆ. ಅತಿ ಹೆಚ್ಚು ಕೃಷಿಗೆ ಅವಲಂಬಿತವಾಗಿರ್ತಕ್ಕಂಥ ಬ್ಯಾಂಕ್, ಸುಮಾರು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ಕೃಷಿ ಕುಟುಂಬಗಳಿಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿರ್ತಕ್ಕಂಥ ಒಂದು ಹೆಗ್ಗಳಿಕೆ ಅದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಬರುತ್ತೆ. ತದನಂತರ ಬಾಗಲಕೋಟೆ, ಬಿಜಾಪುರ ಅನೇಕ ಬ್ಯಾಂಕ್ಗಳು ಬರ್ತವೆ. ಬಹುಶಃ ನಾವು ಒಂದು ಮೂವತ್ತು ವರ್ಷದಿಂದ ಈ ಒಂದು ಬ್ಯಾಂಕಿನಲ್ಲಿ ಸೇವೆ ಮಾಡಿಕೊಂಡು ಬಂದಿದ್ದೆ. ಆ ಸೇವೆಯನ್ನು ಪರಿಗಣನೆ ಮಾಡಿ ನನ್ನ ತಾಲೂಕಿನ ಜನ ಮತ್ತೆ ಐದು ವರ್ಷಕ್ಕೆ ನಿಮ್ಮ ಸೇವೆ ಮುಂದುವರಿಬೇಕು ಅಂತ ಹೇಳಿ ನನಗೆ ಒಂದು ಆದೇಶವನ್ನು ಮಾಡಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ರು. ಅದೇ ತರನಾಗಿ ಇವತ್ತು ರಮೇಶ್ ಕತ್ತಿ ಅವರು ಕೂಡ ಸುಮಾರು ನಲವತ್ತು ವರ್ಷಗಳ ಕಾಲ ಈ ಬ್ಯಾಂಕಿನಲ್ಲಿ ಅವರು ಕೂಡ ಸೇವೆಯನ್ನು ಮಾಡಿದ್ದಾರೆ. ಅವರು ಸೇವೆ ಮುಂದುವರಿಬೇಕು ಅಂತಕ್ಕಂಥ ಅವ್ರ ತಾಲೂಕಿನ ಜನರ ಆಸೆ ಮೇರೆಗೆ ಅವರು ಕೂಡ ಜನರ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ಮಾಂತೇಶ್ ದೊಡ್ಡಗೌಡರು ಇರ್ಬೋದು, ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಜೊಲ್ಲೆ ಅವರು ಇರ್ಬೋದು, ಕೆಲವೊಂದು ಹೊಸದಾಗಿ ಆಯ್ಕೆ ಬಂದಿರತಕ್ಕಂಥ ಶಾಸಕರು ಇದ್ದಾರೆ. ಮತ್ತು ಗಣೇಶ್ ಹುಕ್ಕೇರಿ ಅವರು ಮೊದಲು ಒಂದು ಬಾರಿ ಆಗಿದ್ದರು, ಈಗ ಎರಡನೇ ಬಾರಿಗೂ ಕೂಡ ಆಗಿದ್ದಾರೆ. ನಮ್ಮೆಲ್ಲರ ಬಯಕೆ ಏನಂದ್ರೆ ಈ ಬ್ಯಾಂಕು ಗಟ್ಟಿ ಆಗಬೇಕು, ಜಿಲ್ಲೆಯ ಎಲ್ಲ ರೈತರ ಹಿತವನ್ನ ಕಾಪಾಡ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ನಾವೆಲ್ಲರೂ ಕೂಡ ಗಮನದಲ್ಲಿಟ್ಕೊಂಡು ಯಾವುದೇ ವಿವಾದವನ್ನ ಸೃಷ್ಟಿ ಮಾಡಲಾರದೆ ಜಿಲ್ಲೆಯ ಇರ್ತಕ್ಕಂಥ ರೈತರ ಹಿತಕ್ಕಾಗಿ ಮತ್ತು ಬ್ಯಾಂಕಿನ ಏಳಿಗೆಗಾಗಿ ನಾವೆಲ್ಲರೂ ಕೂಡ ಒಮ್ಮತದ ನಿರ್ಣಯಕ್ಕೆ ಬಂದು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಮಾಡಿದ್ವಿ. ಅವರೆಲ್ಲರಿಗೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ನಾವು ಸಹಾಯ ಮತ್ತು ಸಹಕಾರ ಈ ಬ್ಯಾಂಕನ್ನು ಬೆಳೆಸಲಿಕ್ಕೆ ರಾಜ್ಯದಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕನ್ನು ಒಯ್ಯಬೇಕು.
ಮತ್ತು ಈ ಬ್ಯಾಂಕಿನ ಲಕ್ಷಾಂತರ ಏನು ಜನ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಫಲಾನುಭವಿಗಳಿದ್ದಾರೆ, ಅವರಿಗೆ ಇನ್ನಷ್ಟು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾವೆಲ್ಲರೂ ಸೇರ್ಕೊಂಡು ಇವತ್ತು ಅವಿರೋಧ ಆಯ್ಕೆ ಮಾಡಿದ್ವಿ. ನಾವು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಇಷ್ಟೇ ನಾವು ಕೋರ್ಕೊಂಡಿದ್ದೀವಿ. ಈ ಬ್ಯಾಂಕಿಗೆ ಯಾವುದೇ ಥರದ ಧಕ್ಕೆ ಆಗಬಾರ್ದು, ಬ್ಯಾಂಕ ಪ್ರಗತಿ ಆಗಬೇಕು, ಈ ಬ್ಯಾಂಕಿನಿಂದ ರೈತರಿಗೆ ಒಳ್ಳೆಯದಾಗಬೇಕು. ಆ ನಿಟ್ಟಿನಲ್ಲಿ ನೀವು ಕೆಲಸಗಳನ್ನು ಮಾಡಬೇಕು. ನಿಮಗೆ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನಾವೆಲ್ಲ ನಿರ್ದೇಶಕರು ಕೊಡ್ತೀವಿ ಅಂತಕ್ಕಂಥದ್ದನ್ನು ನಾವು ಹೇಳಿದ್ದೀವಿ. ಅವ್ರನ್ನೂ ಕೂಡ ಮನಸಾರೆ ಒಪ್ಕೊಂಡು ಒಟ್ಟಿಗೆ ಕೂಡಿ ಕೆಲಸಗಳನ್ನು ಮಾಡೋಣ ಅಂತಕ್ಕಂಥ ಭಾವನೆ ಕೂಡ ಇವತ್ತು ಪಡಿಸಿದ್ದಾರೆ. ಭವಿಷ್ಯದಲ್ಲೂ ಬೆಳಗಾವಿ ಜಿಲ್ಲಾ ಪರಿಷತ್ ಬ್ಯಾಂಕ ಒಂದು ಸುಖಮಯ ಭಾಗದಲ್ಲಿ ಸಾಗ್ತದೆ ಅಂತಕ್ಕಂಥ ವಿಶ್ವಾಸ. ಈಗ ಅಭ್ಯರ್ಥಿಗಳನ್ನು ಹಾಕಿ ಮತಗಳು ಹಾಕಿ ಆಯ್ಕೆಯಾಗಿ ಮಾಡಿದ್ರೆ ಅದು ಆ ಪ್ರಶ್ನೆ ಉದ್ಭವತ್ತೆ. ಇಲ್ಲಿ ಸರ್ವಾನುಮತದ ಆಯ್ಕೆ ಇದೆ, ಇಲ್ಲಿ ಸೋಲೋದೂ ಇಲ್ಲ, ಗೆಲ್ಲೋದು ಇಲ್ಲ.
ಅಂದ್ರೆ ನೀವು
ಅಂದಂಥ ಸಂದರ್ಭದಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಬಟ್ ಯಾವಾಗಲೂ ನನ್ನ ಹತ್ರ ಒಂದು ಚೋಪಡಿ ಇರುತ್ತೆ. ಆ ಚೋಪಡಿಯಲ್ಲಿ ಏನೇನು ಬರ್ದಿರ್ತೇನೆ ಅದು ಹಾಕೋದು ಬಂದಿದೆ, ಮುಂದೆ ಹಾಕೋದು ಹೋಗ್ತದೆ.
ಗಣೇಶ್ ಹುಕ್ಕೇರಿ ಹೆಸರು ಕೊನೆ ಕ್ಷಣದಾಗ ಯಾಕೆ ಮಿಸ್ ಆಯ್ತು?
ಗಣೇಶ್ ಹುಕ್ಕೇರಿ ಅವರು ಅವರು ಆಸಕ್ತಿ ತೋರಿಸಲಿಲ್ಲ. ಅವರು ಹಿರಿಯರಿದ್ದಾರೆ, ಕೆಲವೊಬ್ಬರು ಮಾಡ್ತಾರೆ, ನಾವೆಲ್ಲ ಕೂಡಿ ಕೆಲಸ ಮಾಡೋಣ, ಒಬ್ರಿಗೊಬ್ಬರು ಸಹಕಾರ ಕೊಡೋಣ. ಅಧಿಕಾರ ದೊಡ್ಡದಲ್ಲ, ಪ್ರೀತಿ ವಿಶ್ವಾಸ ದೊಡ್ಡದು, ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅನ್ನತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ರು.
ತಾವೊಂದ್
ಜೊಲ್ಲೆ ಪಾಕಿಸ್ತಾನದವ ಅಥವಾ ನಮ್ಮವ?
ಅಲ್ಲ, ನಿಮ್ ಬಣ ಇಲ್ಲಲ್ಲ ಸರ್.
ಆಮೇಲೆ
ಅಲ್ಲ, ಅವ್ರ ನಿಮಗೆ ವಿರೋಧ ಮಾಡಿದವ್ರು, ನೀವು ಅವ್ರಿಗೆ ವಿರೋಧ ಮಾಡಿದವ್ರು.
ಅವರೇ ವಿರೋಧ ಮಾಡಿದ್ರು ನಿಮಗೆ.
ನೀನು ಆಂತರಿಕವಾಗಿ ಕೂತ್ ಕೇಳು, ನಿನಗೆಲ್ಲನೂ ಗೊತ್ತಾಗುತ್ತೆ. ರಾಜು ಕಾಗೆ ಅವ್ರು ಯಾರಿದ್ರು ಜೋಡೆತ್ತುಗಳಂತ ಇದ್ದೇವಲ್ಲ, ಈಗ ನಾನೇ ಕಳಿಸ್ಕೊಟ್ಟಿದ್ದು, ಅವ್ರು ಬಂದು ಈಗ ಉಪಾಧ್ಯಕ್ಷರಾಗ್ಯಾರ.
ನಿಮ್ಮನ್ನ ಬಿಟ್ಟು ಇಲ್ಲಿ ಬಂದ್ರಲ್ಲ ಸರ್ ಮತ್ತೀಗ
ಇನ್ನೇನ್ ಬೇಕು?
ಹೊಂದಾಣಿಕೆ ಮಾಡ್ಕೊಳ್ರಿ ಅಂತ ರೈತರು ಹೊಂದಾಣಿಕೆ ಮಾಡ್ಕೊಳ್ರಿ
ಮತ್ತೆ ಹೊಂದಾಣಿಕೆ.
ರಾಜಕಾರಣದಲ್ಲಿ ಕೋಆಪರೇಟಿವ್ ಸೆಕ್ಟರ್ದಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳಾರ್ದೆ ನಡೆದೇನೇ ಇಲ್ಲ. ಇಲ್ಲಿ ಹೊಂದಾಣಿಕೆ ಮಾಡ್ಬೇಕಾಗತ್ತೆ, ಒಬ್ರಿಗೊಬ್ರು ಸಹಕಾರ ಕೊಡೋಣ, ಒಂದಾಗಿ ಹೋಗ್ಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಇದನ್ನ ಮಾಡಿದ್ರು.
ಎಲ್ಲ ಒಂದಾಗಿ ಹೋಗ್ತೀವಿ ಸರ್. ಎಲ್ಲರೂ ಒಂದಾಗಿ ಹೋಗ್ಲೇಬೇಕು.
ಡಿ ಸಿ ಸಿ ಬ್ಯಾಂಕಿನ ವ್ಯಾಪ್ತಿಗೆ ಇದು ಮುಗಿದಿದೆ, ಉಳಿದಿರ್ತಕ್ಕಂಥದ್ದು ನನಗಿನ್ನೂ ಹೊಳಿತಾ ಇಲ್ಲ.